ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ತ್ರಿವಿಧ ತ್ರಿವಿಧದಲ್ಲಿ ತಪ್ಪಿದ ತಪ್ಪುಕ ನಾನಯ್ಯ, ಒಮ್ಮಿಂಗೆ ಕರುಣಿಸಯ್ಯ, ಇದನರಿತು ಇನ್ನು ತಪ್ಪಿದೆನಾದಡೆ ನೀವು ಮಾಡಿದ್ದೇ ಸಲುವುದು ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ತನು ಮನ ಧನಗಳನ್ನು ಗುರು ಲಿಂಗ ಜಂಗಮಕ್ಕೆ ಸಮರ್ಪಿಸದೆ ನಾನು ಅಪರಾಧಿಯಾಗಿದ್ದೇನೆ. ದಯಮಾಡಿ ನನ್ನನ್ನು ಕ್ಷಮಿಸು. ಇನ್ನೊಮ್ಮೆ ನಾನು ಇಂತಹ ಅಪರಾಧವನ್ನು ಎಸಗುವುದಿಲ್ಲ. ಮತ್ತೊಮ್ಮೆ ತಪ್ಪಿ ನಡೆದರೆ ನೀನು ನೀಡುವ ಶಿಕ್ಷೆಗೆ ನಾನು ಬದ್ಧನಾಗಿದ್ದೇನೆ ಎಂದು ಹೇಳುವ ಬಸವಣ್ಣನವರು ತ್ರಿವಿಧ ದಾಸೋಹದ ಬಗ್ಗೆ ತಮ್ಮ ನಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವ ಭಾವವನ್ನು ಈ ವಚನದ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ಶಿವಧರ್ಮದಲ್ಲಿ ಅರ್ಹತೆ ಹೊಂದಲು ಅವಶ್ಯಕ ಇರುವ 8 ಲಕ್ಷಣಗಳಲ್ಲಿ ಇಲ್ಲಿ ಕೊನೆಯ 4 ಲಕ್ಷಣಗಳನ್ನು ತಿಳಿಸಲಾಗಿದೆ. ಸದಾ ಶಿವನಿಗೆ ಸಂಬಂಧಿಸಿದ ಕಥೆಗಳನ್ನು ಶ್ರವಣ ಮಾಡುವುದರಲ್ಲಿ ಭಕ್ತಿ ಹೊಂದಿರುವುದು 5ನೇ ಲಕ್ಷಣ. ಯಾವುದನ್ನು ಹೆಚ್ಚು ಕೇಳುತ್ತೇವೆಯೋ ಮನಸ್ಸು ಅದರ ಪ್ರಭಾವಕ್ಕೊಳಗಾಗುವ ಕಾರಣ ಶಿವ ಸಂಬಂಧ ವಿಚಾರಗಳನ್ನು ಆಲಿಸುವುದರಿಂದ ಮನಸ್ಸು ಶಿವಮಯವಾಗುತ್ತದೆ. ಈ ಶ್ರವಣ ಭಕ್ತಿಯಿಂದ ಶಿವಮಹಿಮೆಗಳನ್ನು ಕೇಳಿ ಮನಸ್ಸು ಭಾವಾವೇಶಕ್ಕೊಳಗಾಗಿ ಆ ವೇಗದಿಂದ ಸ್ವರ, ನೇತ್ರ, ಅಂಗಗಳಲ್ಲಿ ಕಂಪನ ಉಂಟಾಗುವುದು 6ನೇಯ ಲಕ್ಷಣವಾಗಿದೆ. ನಿತ್ಯವೂ ಶಿವನ ಅನುಸ್ಮರಣ ಮಾಡುವುದು 7ನೇಯ ಲಕ್ಷಣ ಮತ್ತು ಮನಸ್ಸು, ಮಾತು ಮತ್ತು ಕೃತಿ ಈ ಮೂರರಲ್ಲೂ ಯಾವಾಗಲೂ ಕಪಟವಿಲ್ಲದಿರುವುದು 8ನೇಯ ಲಕ್ಷಣವಾಗಿದೆ. ಶರಣು ಶರಣಾರ್ಥಿಗಳು.